ನಮಸ್ಕಾರ. ಪುಟ್ಟ ಮಗುವಿನಿಂದ ಹಿಡಿದು ಮುಪ್ಪಿನಲ್ಲಿರುವ ಮುದುಕನವರೆಗೂ ಎಲ್ಲರಲ್ಲಿಯೂ ಕೂಡ ಸಿಟ್ಟು ಅನ್ನುವುದಿದೆ. ಸಿಟ್ಟು ಎಲ್ಲರಲ್ಲಿ ಅದ, ಕೆಲವರಲ್ಲಿ ಸ್ವಲ್ಪ ಕಡಿಮೆ ಅದ, ಕೆಲವರಲ್ಲಿ ಹೆಚ್ಚಿಗೆ ಅದ. ಸಿಟ್ಟು ಮಾಡಿಕೊಳ್ಳದ ವ್ಯಕ್ತಿ ಸಿಗೋದೇ ಅಪರೂಪ. ಸಿಟ್ಟು ಒಂದಿಷ್ಟು ಕಡಿಮೆ ಪ್ರಮಾಣದಾಗ ಇರ್ಬೋದು, ಆದರೆ ಸಿಟ್ಟನ್ನೇ ತೋರಿಸದೇ ಇರ್ತಕ್ಕಂಥ ವ್ಯಕ್ತಿ ಇಲ್ವೇ ಇಲ್ಲ. ತನ್ನ ಜೀವನಾವಧಿಯಲ್ಲಿ ಒಂದಿಲ್ಲ ಒಂದು ಬಾರಿ ಅದೆಷ್ಟೇ ತಾಳ್ಮೆಯಿಂದ ಇದ್ರೂ ಕೂಡ ಒಂದಿಲ್ಲ ಒಂದು ಬಾರಿ ಸಿಟ್ಟು ತೋರಿಸಿರ್ತಾನೆ. ಈ ಕೋಪ, ಸಿಟ್ಟು ಇವು ಏನದಾವಲ್ಲ, ಇದು ಒಳ್ಳೇದಲ್ಲ ಅಂತೇಳಿ ಎಲ್ಲರಿಗೂ ಗೊತ್ತು. ಮತ್ತು ಕೆಲವೊಂದು ಸಾರಿ ಇದನ್ನು ಔಷಧಿಯಂತೆ ನಾವು ಬಳಸಲು ಬೇಕಾಗ್ತದೆ, ಕೋಪ ಮಾಡ್ಕೊಳ್ಬೇಕಾಗ್ತದೆ. ಕೆಲವೊಂದು ಕೆಲಸ ಆಗ್ಬೇಕಾಗಿರ್ತದ, ಅಲ್ಲಿ ಕೋಪ ಮಾಡ್ಕೊಂಡಾಗ ಆ ಕೆಲಸಗಳು ಸರಿ ಆಗ್ತಿರ್ತಾವೆ. ಒಂದಿಷ್ಟು ಕೋಪದ ವರ್ತನೆಯಲ್ಲಿ ಅವಶ್ಯಕತೆ ಇರ್ತದೆ. ಅದಕ್ಕಾಗಿ ಭಗವಂತ ನಮ್ಮಲ್ಲಿ ಕೋಪ ಇಟ್ಟು ಕಳಿಸ್ಯಾನ. ಅದನ್ನು ಯಾವಾಗ ಬಳಸ್ಬೇಕನ್ನೋದು ಬಹಳ ಮುಖ್ಯ ಆಗ್ತದೆ. ಇಲ್ಲಿ ನಮ್ಮ ಸುತ್ತಮುತ್ತಲು ಆಹಾರನೂ ಅದ, ಔಷಧಿನೂ ಅದ. ಔಷಧಿ ನಾವು ನಿರಂತರವಾಗಿ ಬಳಸೋದಿಲ್ಲ, ಆಹಾರ ನಿರಂತರವಾಗಿ ಬಳಸ್ತೀವಿ. ಹಂಗ ಕೋಪ ಅನ್ನೋದು ಔಷಧಿ ಇದ್ದಂತೆ ನಮಗೆ ಕೆಲವೊಂದು ಸಂದರ್ಭದಲ್ಲಿ ಅದನ್ನು ನಾವು ಬಳಸಬೇಕಾಗ್ತದೆ. ಇದಕ್ಕಾಗಿ ಒಂದು ಕಥೆ ಇದೆ. ಗೌತಮ ಬುದ್ಧ ಒಂದು ಬಾರಿ ಯಾತ್ರೆ ಮಾಡುವಂಥ ಸಂದರ್ಭದಲ್ಲಿ ಒಂದು ಊರಿನಲ್ಲಿ ದೊಡ್ಡ ಕಾಳಿಂಗ ಸರ್ಪ ಆ ಊರಿಗೆ ತೊಂದರೆಯನ್ನು ಕೊಡ್ತಾ ಇತ್ತು, ಬಹಳ ತೊಂದರೆ ಕೊಡ್ತಾ ಇತ್ತು. ಗೌತಮ ಬುದ್ಧ ಯಾತ್ರೆಯ ಸಂದರ್ಭದಲ್ಲಿ ಆ ಕಾಳಿಂಗ ಸರ್ಪ ಗೌತಮ ಬುದ್ಧನಿಗೆ ಕಚ್ಲಿಕ್ಕೆ ಬಂತು. ಬುದ್ಧ ಅಂದ, ನೀನು ನನ್ನನ್ನು ಕಚ್ತೀಯ, ಅದರಿಂದ ನಿನಗೇನು ಉಪಯೋಗ? ಈ ನಿನ್ನ ದ್ವೇಷ, ಸಿಟ್ಟು ಇದೆಲ್ಲ ಬಿಟ್ಬಿಡು ಅನ್ನೋ ಬೋಧನೆಯನ್ನ ಮಾಡಿದಾಗ ಆ ಕಾಳಿಂಗ ಸರ್ಪ ಬುದ್ಧನ ಬೋಧನೆಗೆ ಮನಸೋತು ಅಹಿಂಸೆಯ ತತ್ವವನ್ನು ಸ್ವೀಕರಿಸ್ತದೆ. ಬುದ್ಧ ಮುಂದೆ ಪ್ರಯಾಣ ಮಾಡ್ತಾನೆ. ಕೆಲವಾರು ತಿಂಗಳುಗಳು ಕಳೀತವೆ. ಮತ್ತೆ ಮರಳಿ ಬರುವಂಥ ಸಂದರ್ಭದಲ್ಲಿ ಈ ಕಾಳಿಂಗ ಸರ್ಪ ಸೊರಗಿ ಹೋಗಿತ್ತು, ಅನೇಕ ಗಾಯಗಳಾಗಿದ್ದು.
ಆಗ ಆ ಬುದ್ಧ ಕೇಳ್ತಾನೆ, ಯಾಕೆ ಈ ಈ ಈ ರೀತಿ ದೈನ್ಯ ಸ್ಥಿತಿಗೆ ಯಾಕೆ ಬಂದಿ ನೀನು, ಇಷ್ಟು ಕಷ್ಟದ ಸ್ಥಿತಿಗೆ ಯಾಕೆ ಬಂದಿ ನೀನು? ನಿನ್ನೆಲ್ಲ ಅದೆಷ್ಟೋ ಶಕ್ತಿ ಸಾಮರ್ಥ್ಯಗಳಿತ್ತು, ನಿನ್ನ ಹೆಸರು ಕೇಳಿದ್ರೆ ಅದೆಷ್ಟೋ ಜನರು ಹೆದರ್ತಿದ್ರು, ಈಗ ನೀನು ನಿನಗೆ ಕಲ್ ತಗೊಂಡು ಹೊಡ್ಯಾಕತ್ತಾರಲ್ಲ, ಇಂಥ ಪರಿಸ್ಥಿತಿಗೆ ಯಾಕೆ ಬಂದಿ ಅಂತ ಕೇಳ್ತಾರೆ. ಆಗ ಹೇಳ್ತದೆ, ನಿಮ್ಮ ಬೋಧನೆಯಿಂದ ನಾನು ಅಹಿಂಸಾ ತತ್ವವನ್ನು ನನ್ನದಾಗಿಸ್ಕೊಂಡೇನಿ, ಈಗ ಯಾರಿಗೂ ನಾನು ತೊಂದರೆ ಕೊಡ್ತಾ ಇಲ್ಲ. ಅದನ್ನೇ ಬಂಡವಾಳವಾಗಿ ಮಾಡಿಕೊಂಡ ಜನರು ನನಗೆ ಕಲ್ಲಿನಿಂದ ಹೊಡಿತಾ ಇದ್ದಾರೆ, ಅನಾವಶ್ಯಕವಾಗಿ ತೊಂದರೆಯನ್ನು ನೀಡ್ತಾ ಇದ್ದಾರೆ ಅನ್ನೋ ಮಾತು ಆ ಕಾಳಿಂಗ ಸರ್ಪ ಬುದ್ಧನಿಗೆ ಹೇಳ್ತದೆ. ಆ ಬುದ್ಧ ಹೇಳ್ತಾನೆ, ನೋಡು, ಅಹಿಂಸಾ ತತ್ವ ಅಂದ್ರೆ ನಿನ್ನನ್ನು ನೀನು ರಕ್ಷಣೆ ಮಾಡಿಕೊಳ್ಳುವಲ್ಲಿ ಒಂದಿಷ್ಟು ಕೋಪವನ್ನು ತೋರಿಸುವುದು ತಪ್ಪಲ್ಲ. ನಿನ್ನನ್ನು ನಾನು ಬೇರೆಯವ್ರಿಗೆ ಕಚ್ಚಬೇಡ ಅಂತ ಹೇಳೀನಿ, ಆದರೆ ಹೆದರಿಸ್ಬೇಡ ಅಂತ ಹೇಳಿಲ್ಲ. ನಿನ್ನ ರಕ್ಷಣೆಗಾಗಿ ನೀನು ಇತರರನ್ನು ಹೆದರಿಸ್ಬೋದು, ಕಚ್ಚಿದಂತೆ ಮಾಡ್ಬೋದು. ಆ ರೀತಿಯಿಂದ ನಿನ್ನ ರಕ್ಷಣೆನೂ ಆಗ್ತದ, ನಿನ್ನ ರಕ್ಷಣೆ ಮಾಡಿಕೊಳ್ಳುವ ಹಕ್ಕು ನಿನ್ಗ ಅದ ಅನ್ನೋ ಮಾತು ಬುದ್ಧ ಆ ಕಾಳಿಂಗ ಸರ್ಪ ಕೇಳ್ತಾನ. ಹೇಳಿದ ನಂತರ ಅದಕ್ಕೂ ಮತ್ತೆ ಜ್ಞಾನೋದಯ ಆಗ್ತದ. ಆಗ ಮುಂದೆ ಅದು ಜನರನ್ನ ತನ್ನ ರಕ್ಷಣೆಗಾಗಿ ಹೆದರಿಸೋದನ್ನ ಇದು ಮಾಡ್ತದೆ, ಅನಾವಶ್ಯಕ ತೊಂದರೆ ಅದು ಕೊಡುತ್ತಿಲ್ಲ. ಈ ರೀತಿಯಾಗಿ ಕೋಪ ಎನ್ನುವುದು ನಮ್ಮ ರಕ್ಷಣೆಗಾಗಿ, ನಮ್ಮ ಉತ್ತಮತೆಗಾಗಿ, ನಮ್ಮ ಬೆಳವಣಿಗೆಗಾಗಿ ನಾವು ಬೆಳೆಸ್ಕೊಳ್ಬೇಕು. ಕೆಲವೊಬ್ಬರು ನಾವು ಕೆಲಸ ತೆಗೆಸ್ಬೇಕಾಗಿರ್ತದ, ಅಂತ ಸಂದರ್ಭದಲ್ಲಿ ಅವ್ರಿಗೆ ಅನಿವಾರ್ಯವಾಗಿ ಕೋಪ ಮಾಡ್ಕೊಳ್ಬೇಕಾಗಿರ್ತದೆ. ಮನ್ಯಾಗ ಮಕ್ಕಳು ಮಾತು ಕೇಳ್ತಿರಲ್ಲ, ಅಂತ ಸಂದರ್ಭದಲ್ಲಿ ಕೋಪ ಬಿಟ್ಟು ಮುದ್ದು ಮಾಡಿ ಹೇಳಿದ್ರೆ ಅವ್ರು ಕೇಳೋದಿಲ್ಲ. ಒಂದಿಷ್ಟು ಕೋಪಿಸ್ಕೊಳ್ಬೇಕಾಗ್ತದೆ ಮಕ್ಕಳ ಮೇಲೆ, ಯಾಕಂದ್ರೆ ಅವ್ರನ್ನ ನಾವು ಸರಿದಾರಿಯಲ್ಲಿ ನಡೆಯುವಂತೆ ಮಾಡ್ಬೇಕಾಗಿರ್ತದೆ. ಕೆಲಸಗಾರರ ಮಾತು ಕೇಳ್ತಿರಲ್ಲ, ಕೆಲಸಗಾರರಿಂದ ಸರಿಯಾದ ಕೆಲಸ ತೆಗೆಸ್ಬೇಕಂದ್ರೆ ಒಂದಿಷ್ಟು ಕೋಪವನ್ನು ನಾವು ಬಳಸ್ಬೇಕಾಗ್ತದೆ. ಈ ರೀತಿಯಾಗಿ ಕೋಪವನ್ನು ತಿಳಿದು ನಾವು ಬಳಸಬೇಕು, ಅದು ಔಷಧಿ ಇದ್ದಂತೆ. ಇನ್ನು ಅನಾವಶ್ಯಕ ಕೋಪವನ್ನು ನಾವು ಬಳಸದೇವು ಅಂದ್ರೆ ಏನಾಗ್ತದೆ ಅಂದ್ರೆ, ಒಂದೇ ಒಂದು ಕೋಪ ಇಬ್ಬರ ಸುಂದರ ದಿನಗಳನ್ನ ಹಾಳು ಮಾಡ್ತದೆ. ಒಂದೇ ಒಂದು ಕೋಪ ಇಬ್ಬರ ಸುಂದರ ದಿನಗಳನ್ನ ಹಾಳು ಮಾಡಿಬಿಡ್ತದೆ. ಕೋಪಿಸ್ಕೊಂಡವ್ ನಾನು ಸುಖವಾಗಿರ್ಲ, ಯಾರ ಮೇಲೆ ಕೋಪಿಸ್ಕೊಂಡಿರ್ತಾನೆ ಅವ್ರ ದಿನನೂ ಹಾಳು ಮಾಡಿ ಇಟ್ಟಿರ್ತೀನಿ. ಯಾಕಂದ್ರೆ ಅವ್ರಿಗೂ ಸುಖದ, ಅವ್ರ ನೆಮ್ಮದಿನೂ ನಾನು ಕಸ್ಕೊಂಡಿರ್ತೀನಿ. ನಾನು ಅವ್ರ ಮೇಲೆ ಸಿಟ್ಟು ಮಾಡ್ಕೊಂಡಿರ್ತೀನಿ ಅನಾವಶ್ಯಕವಾಗಿ. ಅವರು ಮನದ ನೆಮ್ಮದಿಯನ್ನು ನಾನು ಪೂರ್ತಿ ಕದಡಿ ಬಿಟ್ಟಿರ್ತೀನಿ. ಜೊತೆಗೆ ನನ್ನ ಮನದ ನೆಮ್ಮದಿಯನ್ನು ಕೂಡ ನಾನು ಕದಡಿರ್ತೀನಿ. ಹೀಗಾಗಿ ಒಂದು ಕೋಪ ಇಬ್ಬರ ಸುಂದರ ದಿನಗಳನ್ನು ಹಾಳು ಮಾಡ್ತದೆ ಅನ್ನೋದನ್ನು ನಾವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಜೊತೆಗೆ ಒಂದು ಸುಂದರವಾದ ಮಾತು ಒಬ್ಬರ ದಿನವನ್ನು ಸುಂದರವಾಗಿಸಿಬಿಡ್ತದೆ. ಇಡೀ ಒಬ್ಬರ ದಿನವನ್ನು, ಒಂದು ದಿನವನ್ನು, ಒಬ್ಬರ ಒಂದು ದಿನವನ್ನು ಸುಂದರವಾಗಿಸ್ತದೆ. ಒಂದು ಸುಂದರವಾದ ಮಾತು, ಇತರರಿಗೆ ಸುಂದರ ದಿನಗಳನ್ನು ನೀಡುವಂಥ ಸುಂದರವಾದ ಮಾತುಗಳು ನಮ್ಮದಾಗಿರಬೇಕು. ಇತರರ ನೆಮ್ಮದಿಯನ್ನು ಕಸಿದುಕೊಳ್ಳುವ ಕೋಪದ ಮಾತುಗಳು ನಮಗೂ ಆಗಿರಬಾರ್ದು. ಇದನ್ನು ನಾವು ನೆನಪಿನಲ್ಲಿಟ್ಕೊಳ್ಬೇಕು. ಯಾವಾಗ ಕೋಪಿಸ್ಕೊಳ್ಬೇಕು, ಯಾವಾಗ ಕೋಪಿಸ್ಕೊಳ್ಬಾರ್ದು ಅನ್ನೋದು ನಮ್ಮ ಅಂತರಾತ್ಮ ಕೇಳಿದ್ರೆ ಗೊತ್ತಾಗ್ತದೆ. ಒಳಗೆ ಅದ ಎಲ್ಲಷ್ಟು ಭಗವಂತ ನಮ್ಗೆ ಇಲ್ಲಿ ಏನು ಕೊಟ್ಟು ಕಳ್ಸ್ಯಾನ, ಎಲ್ಲ ಸರಿಯಾಗಿದ್ದದ್ದೇ ಕೊಟ್ಟು ಕಳ್ಸ್ಯಾನ, ಯಾವುದು ಅನವಶ್ಯಕವಾಗಿಯೂ ಕಳಿಸಿಲ್ಲ ಮತ್ತು ಕೆಟ್ಟದೂ ಇಲ್ಲ. ನಾವು ಬಳಕೆಯಲ್ಲಿ ವ್ಯತ್ಯಾಸ ಮಾಡಿದಾಗ ಅದು ಕೆಟ್ಟದಾಗ್ತದೆ. ಒಳ್ಳೆಯದು ಕೆಟ್ಟದು ಬಳಕೆಯಲ್ಲಿದೆ. ಬಳಕೆಯಿಂದ ಪರಿಣಾಮನೂ ಒಳ್ಳೆಯ ಸಿಗ್ತದೆ, ಬಳಕೆಯಿಂದ ಪರಿಣಾಮನೂ ಕೆಟ್ಟ ಸಿಗ್ತದೆ. ತಿಳಿದು ಬಳಸಿದ್ರೆ ಒಳ್ಳೆ ಪರಿಣಾಮ ಆಗ್ತದೆ, ತಿಳಿಯದೆ ಬಳಸಿದೆವು ಕೆಟ್ಟ ಪರಿಣಾಮ ಆಗ್ತದೆ. ಕೋಪ ಕತ್ತಿ ಇದ್ದಂತೆ, ಬೆಂಕಿ ಇದ್ದಂತೆ. ಅದನ್ನು ನಾವು ಹೆಂಗೆ ಬಳಸ್ತೀವಿ ಅನ್ನೋದ್ರ ಮೇಲೆ ನಿರ್ಧಾರ ಆಗ. ಅದನ್ನು ನಾವು ತಿಳಿದು ಬಳಸಬೇಕು, ಅರಿತು ಬಳಸಬೇಕು. ಅಂದಾಗ ಮಾತ್ರ ಅದರಿಂದ ಆನಂದ ಉಂಟಾಗ್ತದೆ. ಇಲ್ಲಾಂದ್ರೆ ಇದ್ದ ಆನಂದ ಕಳ್ಕೊಂಡ್ಬಿಡ್ತೀವಿ. ಧನ್ಯವಾದಗಳು.